ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಹಲೋ.
ಇದು ಪಿಕಪ್ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಇದು 2012.
ಓನರ್?
ಓನರ್ ಈಗ ನಾಲ್ಕನೇದು ಓನರ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್, ಎಲ್ಲ ಫ್ರೆಶ್ ಅವ ಸರ್. ಒಂದೊಂದು ತಿಂಗಳು ಆಯ್ತು ರೀ ಈಗ ರನ್ನಿಂಗ್ ಮಾಡಿಸಿ ಸರ್. ನಾ ಇನ್ನೂ 11 ತಿಂಗಳದ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಸರ್, ಅದು ಎಷ್ಟು ಏನು ಸರ್, ಮೀಟ್ರ್ ಬಂದಾಗ್ಯದ ಸರ್.
Tyre condition?
ಹಾಂ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್, ಸಿಲ್ ಟೈರು ಸರ್, ನಾಲ್ಕು ನಾಲ್ಕು.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ sir, engine good condition sir.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ ಸರ್, ಲೋಕಲ್ದಾಗ ಅಂದ್ರೆ ಒಂದು 15 ಬರ್ತದೆ ಸರ್, ಲಾಂಗ್ ಹೋದ್ರೆ ಒಂದು 18 ತನಕ ಬರ್ತದೆ ಸರ್.
ಪಿಕಪ್ ಯಾವ್ದು ಗಾಡಿ, 1.3ನಾ?
ಇಲ್ಲ ಸರ್, ಇದು ಮ್ಯಾಕ್ಸಿ ಟ್ರಕ್ ಅಂತ ಬರ್ತದೆ ಸರ್.
Maxi truck.
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ, ಮ್ಯೂಸಿಕ್ ಪ್ಲೇಯರ್ ಆ ಥರ?
ಅದ ಸರ್, ಒಳಗೆ ಸೌಂಡ್ ಸಿಸ್ಟಮ್ ಮಾಡ್ಸಿವಿ ಸರ್.
ಸಿಸ್ಟಮ್ ಐತೆ?
ಹಾಂ ಸರ್.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ ಸರ್, ಎಲ್ಲ ಓಕೆ ಸರ್. ಪ್ಲೇಟ್ ಗೀಟ್ ಎಲ್ಲ ಹೊಸ ಹಾಕ್ಸಿ ಸರ್ ಮತ್ತೊಂದು.
ಹ್ಞೂ ಹ್ಞೂ ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್, ಇದು ಗುಲ್ಬರ್ಗ ಡಿಸ್ಟಿಕ್, ಆಳಂದ ತಾಲೂಕು, ಜವಳಿ ಬರ್ತದೆ ಸರ್ ಊರು.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಸರ್, ಇದು 3.27 ಸರ್.
3.20?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಏನು ಒಂದು 5 10 3 ತನಕ ಬಂದ್ರೆ ಕೊಡ್ತೀವಿ ಸರ್.
ಒಂದು 3 ಲಕ್ಷ?
ಹಾಂ ಸರ್.
2000 ಎಷ್ಟು ಮಾಡಲು?
12 ಸರ್.
12. ಓನರು?
ಓನರ್ ನಾಲ್ಕನೇ ಓನರ್ ಸರ್, ಈಗ ತೋರ ಐದನೇ ಓನರ್ ಆತ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ ಸರ್, ಎಲ್ಲ ಫ್ರೆಶ್ ಅವ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್, ಎಲ್ಲ good condition sir.
Location ಎಲ್ಲಂದ್ರೆ ಅಣ್ಣ?
Gulbarga district, Aland taluk sir, Jawali ರೀ.
ಒಂದು 3 ಲಕ್ಷ ಫೈನಲ್ ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್, ಆಯ್ತು sir, okay sir.
Thank you.
Okay.